Sanvidya home cooking ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ.
ಬಜ್ಜಿ ಬೋಂಡ ಮಾಡಲಿಕ್ಕೆಲ್ಲ ಯೂಸ್ ಮಾಡ್ತೇವಲ್ವ, ಆ ಹಿಟ್ಟು. ಇಲ್ಲಿ ನಾನು ಬೇಸನ್ ಹಿಟ್ಟನ್ನು 1.5 ಕಪ್ ಆಗುವಷ್ಟು ತಗೊಂಡಿದ್ದೀನಿ. ಓಂಕಾಳು, ಅಜ್ವೈನ್, ಉಪ್ಪು, ಅಚ್ಕಾರದ ಪುಡಿ, ಸೋಡಾ, ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ನೀರು ಹಿಡಿಯುತ್ತೆ ನೋಡಿಕೊಂಡು ಹಾಕೋಬೇಕು ನೀವು. ಹಿಟ್ಟಿನ ಬ್ಯಾಟ್ರಿ ಈ ಹದಕ್ಕಿದ್ರೆ ಸಾಕು. ಬದನೆಕಾಯಿನ ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದ್ರ ಮೇಲೆ ನಾನು ಸಾಂಬಾರು ಪೌಡ್ರ್ ಹಾಕೋತಿದ್ದೀನಿ. ನೀವು ಯಾವುದಾದ್ರೂ ಮಸಾಲ ಪೌಡ್ರನ್ನು ಯೂಸ್ ಮಾಡ್ಕೋಬೋದು. ಅದ್ರ ಮೇಲೆ ಮತ್ತೊಂದು ಬದನೆಕಾಯಿನ ಇಟ್ಬಿಟ್ಟು ಹಿಟ್ಟಲ್ಲಿ ಅದ್ದಿ ನಾನು ಬಿಸಿಯಾಗಿರುವ ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಇದು ಬದನೆಕಾಯಿ ಬೋಂಡ. ನಾವು ಸಡನ್ನಾಗಿ ಹೊಳ್ಳಿಸಿ ಹಾಕಬಾರ್ದು, 1-2 ನಿಮಿಷ ಬಿಡಬೇಕು.
ಬಣ್ಣ ಚೇಂಜ್ ಆದಮೇಲೆ ನಾವು ಹೊಳ್ಳಿಸಿ ಹಾಕಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ.
ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ.
ತುಂಬ ಕ್ರಿಸ್ಪಿಯಾಗಿರುತ್ತೆ, ತುಂಬ ಟೇಸ್ಟಿನೂ ಆಗಿರುತ್ತೆ ನೋಡಿ.
ತಿನ್ನಲಿಕ್ಕೂ ಹಾಗೆ ಚೆನ್ನಾಗಿರುತ್ತೆ ಇದು. ಮೇಲೆಲ್ಲ ಕ್ರಿಸ್ಪಿ ಆಗಿರುತ್ತೆ, ಒಳಗೆ ಸಾಫ್ಟ್ ಸಾಫ್ಟಾಗಿ ಸಿಗುತ್ತೆ ಬಾಯಲ್ಲಿ.
ವಾವ್. ಅದೇ ಹಿಟ್ಟನ್ನು ಬಳಸ್ಕೊಂಡು ನಾನಿಲ್ಲಿ ಟೊಮೆಟೊ ಬಜ್ಜಿ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೂ ಯಾವುದಾದ್ರೂ ಮಸಾಲೆ ಯೂಸ್ ಮಾಡ್ಕೋಬೋದು ನೀವು. ಅದ್ರ ಮೇಲೆ ಹಾಕ್ಕೊಂಡ್ಬಿಟ್ಟು ನಾನು ಟೊಮೆಟೊನ ಮುಚ್ಕೋತಾ ಇದ್ದೀನಿ.
ನಾನಿಲ್ಲಿ ಸಾಂಬಾರು ಮಸಾಲ ಯೂಸ್ ಮಾಡ್ಕೊಂಡಿದ್ದೀನಿ.
ಚೆನ್ನಾಗಿ ಉಬ್ಬಿ ಬರುತ್ತೆ ಇದು, ಟೇಸ್ಟು ಹಾಗೆ ತುಂಬ ಚೆನ್ನಾಗಿರುತ್ತೆ. ಹುಳಿ ಹುಳಿ, ಸ್ವಲ್ಪ ಖಾರ ಖಾರ, ಮೇಲೆಲ್ಲ ಕ್ರಿಸ್ಪಿಯಾಗಿರುತ್ತೆ, ಒಳಗೆ ಸಾಫ್ಟ್ ಸಾಫ್ಟಾಗಿರುತ್ತೆ.
ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ. ತುಂಬ ಸುಲಭವಾಗಿ ಮಾಡ್ಕೋಬೋದು ನಾವು ಇದನ್ನು, ಹಾಗೆ ಬೇಗನೆ ಆಗುತ್ತೆ.
ಕಲರು ತುಂಬ ಚೆನ್ನಾಗಿ ಬಂದಿದೆ. ಖಾರ ಖಾರವಾಗಿ ಏನಾದರೂ ತಿನ್ನಬೇಕಂದವಾಗ ನಾವು ಇದನ್ನು ಬೇಗನೆ ಮಾಡ್ಕೋಬೋದು. ಮನೆಗೆ ಯಾರಾದರೂ ಗೆಸ್ಟ್ ಬರ್ತಾಯಿದ್ರೂ ಮಾಡಿಕೊಡ್ಬೋದು. ನಾನು ಮಾಡಿರುವ ಎರಡು ಬಜ್ಜಿ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಚಾನಲನ್ನು ಸಪೋರ್ಟ್ ಮಾಡ್ತಾ ಇರೋರಿಗೂ ತುಂಬ ಧನ್ಯವಾದಗಳು. ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ. Thank you for watching.